ಜಯ ಆಗಲಿ, ಜಯ ಆಗಲಿ, ಬಂದ ಕಾರ್ಯ ಶುದ್ಧ ಆಗಲಿ, ದೇವಿ ಅನುಗ್ರಹದಿಂದ ಬೆಳಕಾಗಲಿ, ಲಕ್ಷ್ಮಿ ಕಡೆಯಿಂದ ಒಳ್ಳೆ ಆಗಲಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮದಲ್ಲಿ ಮನೆಯವರಿಗೆ ಅಪಘಾತವಾಗುತ್ತೆ, ಕಷ್ಟಗಳು ಬರುತ್ತೆ, ಪರಿಹಾರ ಮಾಡ್ತೀವಿ ಅಂತ ಬುಟಾಟಿಕೆ ಮಾಡಿಕೊಂಡು ಮನೆ ಬಳಿ ಬಂದಂತಹ ಬುಡುಬುಡಿಕೆ ಮಾರುವೇಷಧಾರಿ ಮನೆಯಲ್ಲಿದ್ದ ಮಹಿಳೆಯ ಪ್ರಜ್ಞೆ ತಪ್ಪಿಸಿ ಹಣ ದೋಚಿ ಪರಾರಿಯಾಗಿದ್ದಾನೆ. ಒಂದೇ ಗ್ರಾಮದ ನಾಲ್ಕೈದು ಮನೆಗಳಲ್ಲಿ 100 ರೂಪಾಯಿ ಹಣ ನೀಡಿದ್ರೆ ಕಷ್ಟ ಪರಿಹಾರ ಮಾಡಿಕೊಡ್ತೀವಿ ಅಂತ ಯಾಮಾರಿಸಿ ಹಣ ಚಿನ್ನ ದೋಚಿ ಪರಾರಿಯಾಗಿದ್ದಾನೆ. ಬುಡುಬುಡಿಕೆ ವೇಷದಲ್ಲಿ ಬಂದಿದ್ದ ಇಬ್ಬರು ಅಪರಿಚಿತರಿಂದ ಕೃತ್ಯವೆಸಗಲಾಗಿದ್ದು, ಕೃತ್ಯದಿಂದ ಗ್ರಾಮದ ಮಹಿಳೆಯರು ಬೆಚ್ಚಿ ಬಿದ್ದಿದ್ದಾರೆ. ಅಪರಿಚಿತ ಬುಡಬುಡುಕಿದಾರರ ವಿರುದ್ಧ ವಿಶ್ವನಾಥಪುರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿದೆ.
ಹಾಕಿದ್ರು ಅಷ್ಟೇ ಸರ್ ನಮಗೆ.
ಹಾಂ.
ಆಮೇಲೆ ಏನು ಕೇಳಿದ್ರೆ ಅದು ಎತ್ಕೊಂಬಂದು ಕೊಡ
ಅದೇನೋ ಡಬ್ಬಿನಾಗ ಕಪ್ಪುದು ಆ ಥರದ್ದು ಎಲ್ಲ ಇಟ್ಕೊಂಬಂದಿದ್ರಾ?
ಹಾ, ಅದೇ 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 ಬ್ಲ್ಯಾಕ್ ಕಲರ್ ಡಬ್ಬಿನಾಗ ಇಟ್ಕೊಂಡಿದ್ರು.
ಅದೇ ಥರ ಸರ್. ಆ ತಗಡಿ
ಹಾಂ
ಅದೇನೋ ಒಂದು ತಗಡು ಇಟ್ಕೊಂಡಿದ್ರು ಅಷ್ಟೇ.
ತಗಡಿ ಮೇಲೆ ಇಟ್ಟಿದ್ರು, ಅದು ನೀರು ಎತ್ತಿ ಮುಖಕ್ಕೆ ಹೊಡೆದ್ರು ಅಷ್ಟೇ ಸರ್.
ಹಾಂ
3 ಸಾರಿ ನಮ್ಗೆ 3 ಕಿತ್ತ ಹೊಡೆದ್ರೆ ಅವ್ರಿಗೆ 3 ಕಿತ್ತ ಹೊಡೆದ್ರು.
ಹಾಂ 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 ಹಾಂ. ಹೊಡೆದ್ರು.
ಅದಕ್ ಮುಂಚೆ ಆಕ್ಟಿವ್ ಆಗೇ ಇದ್ವಿ. ಅದ್ ಹಾಕದ್ಮೇಲಿಂದಾನೇ ನಮ್ಗೆ ಗೊತ್ತಿಲ್ಲ.
ಹಾಂ.
ನಾನೇ ತಂದ್ಕೊಟ್ಟಿದ್ದೆ. ಎತ್ತಿಟ್ಟಿರೋ ದುಡ್ಡು ತಂದ್ಕೊಟ್ಟಿದ್ದೀನಿ ನಾನು. ಅದೇನಂತ ನಮ್ಗೆ ಗೊತ್ತಿಲ್ಲ. ಅವ್ರು ಹೋದಾಗ ಕೇಳ್ಬೇಕಂತ ನಮಗೂ ಅನ್ಸಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮೈಂಡ್ ಸ್ವಲ್ಪ ಇದಾದ್ಮೇಲೆ ಅನ್ಸಿದ್ದ.
ಅವ್ರು ಹೋದ್ಮೇಲೆ ಸರ್ ನಮ್ಗೆ ಗೊತ್ತಾಗಿತ್ತು.
ಅವಾಗ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ವಿ.
ಸರ್, ಅಕ್ಕ, ಇವಾಗ ನಿಮಗೆ ಒಂದು ಆಮೇಲೆ ಏನು ಹುಡುಕ್ಲಿಲ್ಲ?
ಹುಡ್ಕಕ್ ಹೋದ್ರಿ ಸರ್ ಅವಾಗೇ.
ಇಲ್ಲ ಸರ್, ಹುಡ್ಕಕ್ ಸ್ಟಾರ್ಟ್ ಮಾಡಿದ್ವಿ, ಸಿಕ್ಕಿಲ್ಲ ಬಿಡ. ಅವ್ರು ಎಷ್ಟು ಒಂದ್ 4 ಗಂಟೆ ಗಂಟ ಹುಡ್ಕಿದ್ವಿ ನಾವು, ಸಿಕ್ಕಿಲ್ಲ.
ಅಷ್ಟಾಗಿ ಹಾಂ.
ಆಮೇಲೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ವಿ. ಯಾಕಂದ್ರೆ 4 ಜನ ಪಾಪ ಕಷ್ಟ ಬಿದ್ದಿರೋ ದುಡ್ಡು ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಹಿಂಗಾಗ್ಬಾರ್ದಲ್ಲ.
ಹೌದು
ಒಬ್ಬರಿಂದ ಒಬ್ರಿಗೆ ತೊಂದರೆ ಆಗಬಾರ್ದು.
ಹೌದು.
ಅದಕ್ಕೋಸ್ಕರ ನಾವು ಹೋಗಿ ಒಂದು ಕಂಪ್ಲೇಂಟ್ ಇರ್ಲಿ ಅಂತ ಕೊಟ್ಬಿಟ್ಟು ಬೆಳಗ್ಗೆ ಯಾರೋ ಒಬ್ರು ಮಾರ್ಗಂಡಲ್ಲಿ ಅಲ್ಲೊಂದು ಇಬ್ರು ಸಿಕ್ಕಿದ್ರು.
ಹಾಂ
ಮಾರ್ಗಂಡಳ್ಳಿಯಲ್ಲಿ ಯಾರೋ ಇಬ್ರು ಸಿಕ್ಕಿದ್ರು,
ಅವ್ರ ಬ್ಯಾಚ್ ಅಂತ
ಹಾಂ.
ಸೇಮ್ ಇವರೆಲ್ಲ ಒಂದೇ ಗ್ಯಾಂಗ್
ಅನ್ಕೊಂಡಿದೀವಿ, ನೋಡೋಣ ಅವ್ರು ಫೋನ್ ಮಾಡ್ತಾರೆ ಅಂತ ಹೇಳಿದ್ವಿ.
ಬಟ್ ಅಂದರೆ ಅವರೇ ಅಲ್ಲ, ಬೇರೆಯವ್ರು ಯಾರೋ ಸಿಕ್ಕಿದ್ದಾರೆ.
ಇರ್ತಾರಂತ ಅಲ್ಲಿಗೆ ಹೋಗಿದ್ರಿ.
ಅವ್ರೆ ಅವ್ರೆ ಒಟ್ನಲ್ಲಿ ಅಂದ್ರೆ ಅದೇ ಫೇಸ್ ಕಟ್ ಅಂತ ಸ್ವಲ್ಪ ಇದೆ,
ಆ ಬೇರೆಯವರು ಸಿಕ್ಕಿದ್ರು ಸರ್, ಸೇಮ್ ಅದೇ ತರ ವೇಷಧಾರಿಗಳು,
ಹಾಂ
ವೇಷನೂ ಅದೇ ಇದೆ, ಸೇಮ್ ಅವರೇ ಅನ್ಕೊಂತೀನಿ, ಅವ್ರ ಗ್ಯಾಂಗೆ ಅನ್ಕೊಂತೀವಿ ನಾವು.
ಬುಡ್ಬುಡ್ಕಿರಲ್ಲ ಅವರು ಸರ್. ಅವ್ರು ಒಂದ್ ಕಡೆ ಇರಲ್ಲ, 4-5 ಕಡೆ ಗ್ಯಾಂಗ್ ಇರುತ್ತೆ.
ಹಾಂ
ಊರಿಂದ ಆಚೆ ಒಂದ್ ಗಾಡಿ ಲ್ಯಾಂಡ್ ಮಾಡ್ತಾರೆ, ಅಲ್ಲಿ ವೇಷಭೂಷಧಾರಿಗಳಾಗಿ ಬರ್ತಾರೆ
ಹಾಂ ಹಾಂ.
ಅಂದ್ರೆ ಬುಡ್ಬುಡ್ಕೆರ್ ಆದ್ರೆ ಬುಡ್ಬುಡ್ಕೆ ಇಟ್ಕೊಂಡು ಅವ್ರು ಈಚೆನೆ
ಊರೊಳಗೆ. ಫಸ್ಟ್ ಒಬ್ಬನೇ ಸರ್ ಬಂದಿದ್ದು,
ಬಟ್ ನಿಮ್ಮ ಊರಾಗ ಹುಷಾರಾಗಿರ್ಬೇಕಣ, ಊರಲ್ಲಿ
ಹೌದು ಅಣ್ಣ.
ಭಾಷೆ ಯಾವ್ದು ಮಾಡ್ತಾ ಇದ್ರಕ್ಕ?
ಒಬ್ಬನೇ ಫಸ್ಟ್.
ಲ್ಯಾಂಗ್ವೇಜ್ ಕನ್ನಡ ಎಲ್ಲ ಕ್ಲೀನ್ ಆಗಿ?
ಕನ್ನಡನೇ.
ಕನ್ನಡ ಸರ್, ಪಕ್ಕ ಕನ್ನಡನೇ,
ಹಾಂ.
ಕನ್ನಡನೇ ಮಾತಾಡ್ತಾರೆ.
ಪಕ್ಕ ಕನ್ನಡನೇ ಸರ್.
ಹಾಂ.
ಅಂದ್ರೆ ಫಸ್ಟ್ ಅವರು ಮಾತಾಡುವಾಗ ನಾವ್ ಯಾವ ಭಾಷೆ, ಹಾ ಕನ್ನಡ, ನಮ್ ಕನ್ನಡನೇ ಬರೋದು, ಕನ್ನಡ ಮಾತಾಡೋದು.
ತೆಲುಗು ಮಾಡ್ತಿದ್ರು, ಕನ್ನಡ ಕನ್ನಡ. ಹಾಂ ಹಾಂ. ಇಲ್ಲಿ ಮನೆ ಒಳಗಡೆ ಬಂದ್ರೆ ಇಲ್ಲಿ ಆಚೆನೇ ಇದ್ರ?
ಅಲ್ಲ, ಈಚೆನೆ ಇದ್ರು ಅವರು.
ಹಾಂ.
ಈಚೆನಿಂದನೇ ಕರೆದ್ರು,
ನಮ್ಮ ಮನೆಯವ್ರು ಯಾರು ಇಲ್ಲ ಹೋಗ್ರಿ ಅಂತ ಫಸ್ಟ್ ನಾನೇ ಅಂದೆ. ಇಲ್ಲ ಇಲ್ಲ ನಿಮ್ಮ ಮನೆ.
ಮೂರು ಆತಾರೆ.
ಏನೇನು ಹೋಗಿದೆ ಅಕ್ಕ ಈಗ ನಿಮ್ದು?
ನಮ್ದು ಅದೇ ಒಂದ್ ಜೊತೆ ವಾಲೆ, ಒಂದ್ ಉಂಗ್ರ, ಒಂದ್ 4,500 ಅಮೌಂಟ್ ಹೋಗಿದೆ.
ಮತ್ತೆ ನಿಮ್ಗೆ ಎಷ್ಟೊತ್ತಿಗೆ ಒಬ್ಬರೇ ಇದ್ರ ನೀವು?
ಇಲ್ಲ, ನಮ್ಮ ಮನೆಯವರು ಇದ್ರು.
ನಾವು ಮಲಗಿದ್ದೆ ಸರ್.
ಹೌದು, ನೀವು ಮಲಗಿದ್ರಿ. ಬಟ್ ನಿಮಗೂ ಎಚ್ಚರಿಕೆ ಆಗಿಲ್ಲ ಅವ್ರು ಇದು ಮಾಡೋರು?
ಬಂದು ಕರೆದ್ರು ಸರ್,
ನಾನ್ ಕರೆದ್ಮೇಲೆ ಬಂದ್ರು, ಅವ್ರ ಪಕ್ಕದಲ್ಲಿ ಕೂತಿದ್ರು.
ಬಂದು.
ಹಾಂ.
ಅವ್ರಿಗೂ ಸ್ವಲ್ಪ ನೀರ್ ಹಾಕಿದ್ರು, ಮಲಗಾಕಿದ್ರು ಅಷ್ಟೇ.
ಏ, ಅದು ಕಣ್ ಕಟ್ ಥರ ಜಾದು ಮಾಡ್ತಾರೆ ಗುರು.
ಹಾ.